ಜಯಕಯ್ಯ ಯಾಕೋ ನಮ್ಮ ಮನೆ ಕಡೆಗೆ ಬಂದೇ ಇಲ್ಲ. ಹ್ಞೂ ಯಾಕೆ ಬಂದಿಲ್ಲ ನೋಡೋಣದಿಲ್ಲ, ಯಾಕೋ ಬಂದೇ ಇಲ್ಲ. ಬರೋದು ದಿನ ಒಂದು ಸತಿ, ಒಂದು ದಿವ್ಸಕ್ಕೆ ಒಂದು ಸತಿ ಆದರೂ ಬರೋದು ನಮ್ಮ ಮನೆ ಕಡೆಗೆ, ಯಾಕೋ ಬಂದೇ ಇಲ್ಲ. ಜಯಂಟಿ ಆಂಟಿ, ಆಂಟಿ, ಜಯಂಟಿ ಆಂಟಿ.
ಓ ಸುಬ್ಬಲಕ್ಷ್ಮಿ ಬಾರಮ್ಮ. ಯಾರು ನಿಮ್ಮ ಜಯಾಂಟಿನೇ?
ಹ್ಞೂ ಶಿವಲಿಂಗಣ್ಣಯ್ಯ, ಜಯಂಟಿ ಬೇಕಾಗಿತ್ತು, ಅದಕ್ಕೆ ಹುಡುಕ್ಯಂಬಂದೆ. ಎಲ್ಗೋಗೈತೆ?
ಏ ಅವಳು ಇಲ್ಲ ಕಣಮ್ಮ. ಹ್ಞೂ ಅವಳು ಆಲೇನಿ ಪೊಲೀಸ್ನವ್ರು ಕರ್ಕೊಂಡು ಹೋಗ್ಯವ್ರಿ. ಅದೇ ಎಣ್ಣೆ ಮಾರ್ತಿದ್ಲಲ್ಲ, ಅದಕ್ಕೆ ಪೊಲೀಸ್ನವರು ಹಿಡ್ಕೊಂಡು ಹೋಗ್ಯಾರ ಕಣಮ್ಮ. ಹ್ಞೂ ಎಣ್ಣೆ ಮಾರೋದಕ್ಕೆ.
ಶಿವಲಿಂಗಣ್ಣಯ್ಯ ಗೊತ್ತೇ ಇಲ್ಲ ಶಿವಲಿಂಗಣ್ಣಯ್ಯ ನನಗೆ, ನಮ್ಮ ಜಯಂಟಿನ ಪೊಲೀಸ್ನವ್ರು ಹಿಡ್ಕೊಂಡು ಹೋಗ್ಯವ್ರೆ ಅಂತ ನನಗೆ ಗೊತ್ತೇ ಇಲ್ಲ. ಹ್ಞೂ ಅಯ್ಯೋ ದೇವ್ರೆ, ಯಾವಾಗ ಥೋ ಹೋಗತ್ತೆ ಅಂತ ಕೆಲಸ ತಾತ್ಕೆ ನಮ್ಮ ಮನೆ ಕಡೆಗೆ ಬಂದಿಲ್ಲ. ಯಾಕತ್ತು ಬರಲಿಲ್ಲ ಸುಬ್ಲಕ್ಷ್ಮಿ ಅಂತ ಒಂದು ದಿವ್ಸಕ್ಕೆ ಒಂದ್ಸತಿ ಆದರೂ ಬರೋದು, ಯಾಕ ಬರಲೇ ಇಲ್ಲ ಅಂತ ನಾನು.
ಏ ಆಲೆ ಒಂದು ಮೂರು ನಾಲ್ಕು ದಿವಸ ಆತ್ ಕಣಮ್ಮ. ಹ್ಞೂ ಬಾ ಕುಕ್ಕ ಬಾ.
ಏ ಬೇಡ ಬಿಡು, ಹೋಗ್ತೀನಿ.
ಬಾರ್ ಸುಬಿ, ಏನು ಅಯ್ಯೋ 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 ಏನು ತಾಯಿ ಕುಕ್ಕಮ್ಮಂಗೆ ಇಲ್ಲ ಬಡವ್ರ ಮನೆ ಅಂತೇಳಿ. ಬಾರ್ ಸುಬ್ಬಮ್ಮ ಬಾ ಕುಕ್ಕ ಬಾ.
ಏನು ಹೇಳು? ಹ್ಞೂ ಅಲ್ಲ, ನೀನು ಹೋಗಿ ನಮ್ಮ ಜಯಂಟಿ ಬಿಡಿಸ್ಕೊಂಬರ್ಬೇಕಾ? ಹ್ಞೂ ನೀನು ಸುಮ್ಮ ಮನೆಯಾಗೆ ಇದೆಯಾ? ಅವಣ್ಣ ಎಲ್ಲಿ? ಜಗ್ಗಣ್ಣಯ್ಯ?
ನಮ್ಮ ಜಗ್ಗಪ್ಪ ಬಿಡಿಸ್ಕೆ ಬರಕ್ಕೆ ಹೋಗ್ಯವನಿ. ಹ್ಞೂ ನಮ್ಮ ಜಗ್ಗು ಬಿಡಿಸ್ಕೊಂಬತ್ತೀನಿ ಅಂತ ಹೇಳಿ ಹೋಗ್ಯಾನ ರಮ್ಮಯ್ಯನ ಸೊಸೆನೂ ಹೋಗೈತೆ, ಯಾರೂ ಇಲ್ಲ. ಬಾರಮ್ಮ ಬಾ, ನೀನು ಏನು ಸುಮ್ಮನೆ ನಿಂತ್ಕೊಂಡೆ ಮಾತಾಡ್ತೀಯ? ಬಾರ್ ತಾಯಿ ಅಂತ ಹೇಳಿರೇ ಬೋರಲ್ಲಲ್ಲಿ ಸುಬ್ಬಿ ನೀನು. ಹ್ಞೂ ಯಾಕೆ ಆ ಪಟ್ಟಿ ನಾಸ್ಕೆಂತೀಯನಂತ ಮಾತಾಡಕ್ಕಿ
ಹಾಂ ಮಾಮಾಗ್ಬೇಕಲ್ಲ, ಒಂದಿಟ್ಟು ನಾಸಿಕೆ ಆಗುತ್ತೆ ಅಷ್ಟೇ ನಿಂತ ಮಾತಾಡೋಕ್ಕೆ. ಹ್ಞೂ ಮಾಮಾಗ್ಬೇಕಲ್ಲ ಅದಕ್ಕೆ.
ಬೋಲರೇ ಸುಬ್ಬಿ ನೀನು. ಹ್ಞೂ ಹ್ಞೂ ಇಲ್ಲೋಡು, ಹ್ಞೂ ನೀನು ಹೋಟ್ಲು ತಕ್ಕ ಬಾ, ಆಮ್ಲೆಟ್ ಪಾಮ್ಲೆಟ್ ಹಾಕ್ಕೊಡ್ತೀನಿ ನಿಮಗೆ. ಎಂಟು ಬೇರೆ ಇಲ್ಲ, ಹ್ಞೂ ಮೊಟ್ಟೆ ಬೇರೆ ಹಂಗೆ ಉಳ್ಕೊಂಡವೆ, ಆಮ್ಲೆಟ್ ಹಾಕ್ಕೊಡ್ತೀನಿ ಬಾ ಹೋಟ್ಲು ತಕ್ಕ ಹೋಗೋಣ.
ಏ ಹೋಗು, ಏನು ಬೇಡಪ್ಪ ಸ್ವಾಮಿ ನಿನ್ನ ಆಮ್ಲೆಟ್. ಹ್ಞೂ ಯಾರು ತಿಂತಾರೆ ಹೋಗು, ಹೆಂಗೆ ಹೆಂಗೆ ಆಗ್ತೀಯ ಏನೋ, ನಾನು ತಿಂಬಲ್ಲಪ್ಪ ಸ್ವಾಮಿ.
ಏಯ್ ಬಾ ನೋಡು, ಹ್ಞೂ ನಾನು ಹೆಂಗೆ ಹಾಕ್ಕೊಡ್ತೀನಿ ಅಂತ ಹೇಳಿ ಆಮ್ಲೆಟ್ ತಿನ್ನು, ಬೋಲ್ ಚೆನ್ನಾಗಿರುತ್ತೆ. ಹ್ಞೂ ಬಾ ಅಂತ ಹೇಳ್ತೀನಿ, ನೀನು ಬರೋದೇ ಇಲ್ಲ. ಹ್ಞೂ ನಾನು ಯೋಟೇಟ ಹೇಳ್ತೀನಿ ಬಾರಮ್ಮ ಬಾರಮ್ಮ ಅಂತ ಹೇಳಿ ಹ್ಞೂ ಹಾಕ್ಕೊಡ್ತೀನಿ ಆಮ್ಲೆಟ್, ಮೊಟ್ಟೆ ಪಟ್ಟೆ ಬೇಯಿಸ್ಕೊಡ್ತೀನಿ ಅಂತಂದ್ರೆ ಬರೋದೇ ಇಲ್ಲ. ಹ್ಞೂ ಮಾಮಾಗಸ್ಕೆಮ್ಮ ಕರಿಯೋದು, ನೀನು ಬರೋದೇ ಇಲ್ಲ ಹೋಗು. ಹ್ಞೂ ಸ್ವಾಸಿ
ಹ್ಞೂ ನೀನು ಒಬ್ಬನೇ ಇದ್ದಾಗ ಬರೋಕ್ಕೆ ಭಯವಾಗುತ್ತಪ್ಪ ಸ್ವಾಮಿ ನನಗೆ. ಹ್ಞೂ ನೀನು ಒಳ್ಳೆನಲ್ಲ, ಯಾಕೆ ಬೇಕು ನನಗೆ ಭಯವಾಗುತ್ತೆ. ಹ್ಞೂ ಅಲ್ಲ ನೋಡಿ ನೋಗದ ನಾನು ನೋಡಿ ಯಾಕೆ ನಗ್ತೀಯ ಶಿವಲಿಂಗಮ್ಮ ನೀನು?
ಸ್ವಾಸಿ ಅಲ್ಲ ತಾಯಿ, ಅದಕ್ಕೆ ನೋಗ್ತೀನಿ. ಹ್ಞೂ ಬಾ ಒಂದಿಟ್ಟು ಆಮ್ಲೆಟ್ ಪಾಮ್ಲೆಟ್ ಹಾಕ್ಕೊಡ್ತೀನಿ ಅಂತ ಹೇಳಿ ಹೇಳಿರೇ ನೀನು ಕೇಳಲ್ಲ. ಹ್ಞೂ ಒಳ್ಳೆ ಮಾತನ್ನ ಕರಿತೀನಿ ಬಾರಮ್ಮ. ನಿಮ್ಮ ಜಯಂತಿ ಅಂತೂ ಎಲ್ಗ ಹೋಗ್ಬಿಟ್ಟವಳೆ, ಇನ್ಯಾರು ಇಲ್ಲ ಮಾತಾಡಕ್ಕೆ, ನಿನ್ನ ಜೊತೆಗಾನ ಮಾತಾಡೋಣ ಅಂತ ಕರೆದ್ರೆ ನೀನೇನ ಮಾರಾಗಿತ್ತಿ, ನೀನು ಬರೋಲ್ಲ.
ಹ್ಞೂ ಏನು ಸುಬ್ಬಿನೂ ಶಿವಲಿಂಗಣ್ಣ ಹಿಂಗೆ ಮಾತಾಡ್ತಾ ಇದ್ದಾರೆ? ಏನ್ ಶಿವಲಿಂಗಣ್ಣಯ್ಯ ಸುಬ್ಬಿ ತಾಗ ಮಾತಾಡ್ತಾ ಇದೀಯಾ? ಏನಿಲ್ಲ ಕಣ ಲಸ್ಮಕಯ್ಯ, ನಾನು ನಮ್ಮ ಜಯಂತಿ ನೋಡಿಕೊಂಬಂದ, ಅದಕ್ಕೆ ಶಿವಲಿಂಗಣ್ಣಯ್ಯ ಇಲ್ಲ ಪೊಲೀಸ್ನವ್ರು ಕರ್ಕೊಂಡೋಗ್ಯಾರ ಅಂತ ಹೇಳ್ತಿತ್ತು, ಅದಕ್ಕೆ ಮಾತಾಡ್ತಿದ್ದೆ. ಯಾಕೆ ಗೊತ್ತಿಲ್ವೇ ನಿನಗೆ? ಇಲ್ಲ ನನಗೆ ಗೊತ್ತೇ ಇಲ್ಲ, ಯಾಕ ನಮ್ಮ ಮನೆ ಕಡೆಗೆ ಬರೋದಲ್ಲ, ಯಾಕ ಬರಲೇ ಇಲ್ಲ ಅಂತ ಹೇಳಿ ಹುಡಿಕೊಂಬಂದೆ ನಾನು. ಹೌದೇನು? ಹ್ಞೂ ಏಣ ಹೋಗ್ಯಾರ ಬಿಡಿಸ್ಕೊಂಬರಕ್ಕೆ ಇವತ್ತು?
ಹ್ಞೂ ಹೋಗ್ಯಾರ ಕಣಮ್ಮ ಲಸ್ಮಕ್ಕ, ಇವತ್ತು ಹೋಗ್ಯವ್ರಿ ಮಗನೂ ಸಸಿ ಬೇಲ್ ತಕೊಂಬತ್ತೀವಿ ಅಂತ ಅದೇಟ ದುಡ್ಡು ಖರ್ಚಾಗುತ್ತೆ ಅಂತ ಒಂದು ಐವತ್ತು ಅರವತ್ತು ಸಾವಿರ ಆದರೂ ಆಗಲಿ ಅಂತ ಹೇಳಿ ಅವಳದೆ ಒಂದಿಟ್ಟು ಎಣ್ಣೆ ಮಾರಿದ್ದು ಒಂದು ಐವತ್ತು ಸಾವಿರ ಇತ್ತು, ಅದಕ್ಕೆ ಅದನ್ನ ಅದನ್ನ ಕೊಟ್ಟು ಬಿಡಿಸ್ಕೊಂಬರ್ರಪ್ಪ ಅಂತ ಹೇಳಿ ಕೊಟ್ಟೈನಿ. ಹೋಗ್ಯಾರಮ್ಮ, ನೋಡೋಣದಲ್ಲಿ ಏನಾಗುತ್ತೆ ಅಂತ.
ಏನ್ ತಾಯಿ ಹೆಂಗೆ ನೊಕ್ತಾ ಇದೀಯ? ಹ್ಞೂ ಯಾಕ ಬೋಲ್ ನೊಕ್ತಾ ಇದೀಯ ಮಂಗೆ ಮಾಮನ್ ನೋಡಿ ಮಾಮ ಬೇಕೇನೋ ಶಿವಲಿಂಗಣ್ಣಯ್ಯ?
ಹ್ಞೂ ಮಾಮ ಆಗ್ಬೇಕಮ್ಮ, ಮಾಮ ಆಗಬೇಕು. ಅದಕ್ಕೆ ಜಯಂತಿ ಅಂತ ಹುಡುಕ್ಕೊಂಬಂದಿತ್ತು, ಇಲ್ಲ ಕಣಮ್ಮ ಅಂತ ಹೇಳ್ದೆ. ಹ್ಞೂ ಬರಮ್ಮ ಲಸ್ಮಕ್ಕ, ಬರ್ರಿ ಕುಕ್ಕ ಬರ್ರಿ.
ಶಿವಲಿಂಗಣ್ಣಯ್ಯ ಫಸ್ಟು ಜಯಕಂಗೆ ಕರ್ಕೊಂಬರ್ರಿ, ಈ ಕೆರೆಗೆ ಕಳೆನೇ ಇಲ್ಲ ಅವಳು ಇಲ್ಲದಕ್ಕೆ ಒಂಥರ ಎಸೋ ಜನ ಇಲ್ಲ ಅಮ್ಮಂಗಾಗೈತಿ ಪೊಲೀಸ್ನವ್ರು ಕರ್ಕೊಂಡೋಗಿರೋದಕ್ಕೆ. ಫಸ್ಟು ಬಿಡಿಸ್ಕೊಂಬರ್ರಿ. ಹ್ಞೂ ನೋಡ್ಕೊಂಡು ಹಸ್ರೆಲ್ಲನ ಹೆಂಗೆ ಹೋಗಿ ಎಲ್ಲನ ಮಾತಾಡಿದ್ರಂತೆ ಪೊಲೀಸ್ನವ್ರ ತಕ್ಕೆ, ಅದಕ್ಕೆ ಬಿಡ್ತಾರೆ ಏನಾರ ಅಪ್ಪನ. ಹ್ಞೂ ಹೋಗ್ರಿ, ಹೋಗಿ ಬಿಡಿಸ್ಕೆ ಬರ್ರಿ.
ಹ್ಞೂ ಬಿಡಿಸ್ಕೊಂಬತ್ತೀವಮ್ಮ, ಏನು ಮಾಡೋಣ, ಅವಳು ಸುಮ್ಮನಿರೋಂದ್ರೆ ಸುಮ್ಮನಾಗಲ್ಲ, ಒಟ್ಟು ಮಾತಾಡ್ತಾಳೆ. ಅಲ್ಲಿ ಹೋಗಿ ಪೊಲೀಸ್ನವ್ರ ತಗ ಮಾತಾಡೋ ಅಂಥದ್ದೇನು, ನಾನು ಎಣ್ಣೆ ಮಾರೇ ಮಾರ್ತೀನಿ ಅಂತ ಹೇಳ್ತಾಳಂತೆ. ಹ್ಞೂ ಮಾರಲ್ಲ ಅಂತ ಹೇಳೋ ಸುದ್ದಿಲ್ವಂತೆ ಒಂದು ಎರಡು ದಿನ ಸುಮ್ಮನೆ ಹೊರಗೆ ಬರೋ ತಕ ಮಾರಲ್ಲ ಅಂತ ಹೇಳೋಕ್ಕಾಗಲ್ವಿ, ಮಾರೇ ಮಾರ್ತೀನಿ ನೀವೇನು ಮಾಡ್ತೀರಾ ಅಂತಾಳಂತೆ ಪೊಲೀಸ್ನವ್ರನ್ನ. ಪೊಲೀಸ್ನವ್ರ ಮುಂದೆ ನೀವೇನು ಮಾಡ್ತೀರಾ ಅಂತ ಹೇಳಿರಿ, ಅವರು ಎಲ್ಲನ ಸುಮ್ಮನೆ ಬಿಟ್ಟಾರೇನೋ ಮಲಸ್ಮಕ್ಕ. ಹ್ಞೂ ಪೊಲೀಸ್ನವ್ರ ಮುಂದೆ ಸುಮ್ಮನಿರಮ್ಮ ಅಂತ ಹೇಳಿರು ಕೇಳಲ್ಲ, ಹಂಗೆ ಮಾತಾಡ್ತಾಳಂತೆ. ಏ ಹೋಗಿಡೋದಕ್ಕೆ ಯಾವಾಗಲೂ ನೆನ್ನೆಸ್ಲೆ ಕರ್ಕೊಂಬರೋರು, ಅವ್ಳು ಪೊಲೀಸ್ನವ್ರ ಮುಂದೆ ಹೇಳಿಲ್ಲಂತಿ, ನಾನು ಮಾರೇ ಮಾಡ್ತೀನಿ ನೀವೇನು ಮಾಡ್ತೀರಾ ಅಂತ ಅದಕ್ಕಾಗಿನ.
ಏ ಮಸ್ತ ಮಾತ್ರ ಒಂದು ಎರಡು ದಿನ ಸುಮ್ಮನಿದ್ರಾತು. ಹ್ಞೂ ಗೊತ್ತಾಗಲ್ಲ ಅಮ್ಮಂಗೆ ಸುಮ್ಮನಿದ್ರೆ ಆಮೇಲೆ ಯಾರನ ಬಂದು ಬೇರೆ ಊರವ್ರು ಕೇಳಿರೂ ಕೊಡಬಾರ್ದು. ಹ್ಞೂ ಗೊತ್ತು ಪರಿಚಯ ಇಲ್ದಾರ. ಬಾ ಶಿವಲಿಂಗಮ್ಮ, ಮುದ್ದೆ ಮಾಡಿದ್ನಿ ಉಣ್ಮಂತಿ, ಕಿವ್ಸ್ ಹೆಸ್ರು ಮಾಡಿದ್ನಿ, ಮುದ್ದೆ ಮಾಡ್ಕೊಡ್ತೀನಿ ಬಾ, ಯಾರು ಇಲ್ದಿದ್ರು ಉಣ್ಮಂತಿ. ಹೋಗಪ್ಪ ಸ್ವಾಮಿ ಶಿವಲಿಂಗಣ್ಣಯ್ಯ, ಹೋಗು. ಸೈಸ್ ಮುದ್ದೆ ಮಾಡ್ತಾಳಂತ ಕಿವ್ಸ್ ಹೆಸ್ರು ಮಾಡಿ ಸೋಳಿಗೂ ಹತ್ಕೊನು ಕೋರ್ವ ಕಿವ್ಸ್ ಹೆಸ್ರು ಮಾಡಿ ಕಾಯ್ತಾ ಇದ್ದಾಳೆ, ಹೋಗು.
ಹ್ಞೂ ಬತ್ತೀನಿ ನಡಿಯಮ್ಮ ಸುಬ್ಲಕ್ಷ್ಮಿ, ಬತ್ತೀನಿ ನಡಿ.
ಹಿಂಗೆ ಬಾ, ನಾನು ಹಿಂಗೆ ಹೋಗ್ತೀನಿ ಮಂತಕ್ಕೆ, ಬೀಗ ಪಾಗ ಹಾಕ್ಕೊಂಡು ಬರುತ್ತೆ ಹೋಗು. ಸುಬ್ಲಕ್ಷ್ಮಿ ತಕ್ಕೆ ಚೆನ್ನಾಗಿ ಮಾತಾಡುತ್ತಲ್ಲೇ ಶಿವಲಿಂಗಣ್ಣಯ್ಯ? ಹ್ಞೂ ಚೆನ್ನಾಗಿ ಮಾತಾಡ್ತೈತೆ. ಹ್ಞೂ ಶಿವಲಿಂಗಣ್ಣಯ್ಯ ಸುಬ್ಲಕ್ಷ್ಮಿ ಇಬ್ಬರಳು ಚೆನ್ನಾಗಿ ಮಾತಾಡ್ತಾರೆ. ಹ್ಞೂ ಇಬ್ಬರಳು ಅಷ್ಟೇನೆ ಚೆನ್ನಾಗಿ ಮಾತಾಡ್ತಾರೆ ಕಣಿ, ಯಾವಾಗ್ಲೂ ಮಾತಾಡ್ತಿರ್ತಾರೆ. ಸುಬ್ಲಕ್ಷ್ಮಿ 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 ಸುಬ್ಬಿ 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 ಅಂತ ಹೇಳ್ತಿರುತ್ತೆ. ಹ್ಞೂ ಅಲ್ಲೇ ಐತಲ್ಲ ಹೋಟ್ಲ್ ತಕ್ಕಿದ್ರಿ ಬಂದ್ರಿಗೆ. ಹ್ಞೂ ಚೆನ್ನಾಗಿ ನೋಡ್ತಾರೆ ಮಾತಾಡ್ತಾರೆ ಇಬ್ಬರಳು. ಹ್ಞೂ ಜಯಂ ಬೇರೆ ಇಲ್ವಲ್ಲ, ಅದಕ್ಕೇನೆ ಎಳ್ಳೆ ಸೆಟಪ್ ಮಾಡ್ಕೊಂತ ಇರಬೇಕು ಶಿವಲಿಂಗಣ್ಣಯ್ಯ. ಹ್ಞೂ ಜಯಮ್ಮ ಬಂದಾಗ ಗೊತ್ತಾಗಕ್ಕೆ ವಿಷಯ, ಜಯಮ್ಮಗೆ ಏನಿಲ್ಲ ತರದು ಕೊಡ್ತಾಳೆ. ಹ್ಞೂ ಶಿವಲಿಂಗಣ್ಣ ಏನಿಲ್ಲ. ಮತ್ತು ಅವನು ಅವಳು ಶಿವಲಿಂಗಣ್ಣ ಚೆನ್ನಾಗಿ ಮಾತಾಡ್ಸಲ್ಲ. ಏ ಹಂಗೆ ಹಿಂಗೆ ಅಂತ ಇವಳೆ ಶಿವಲಿಂಗಣ್ಣ ಅಂತ ಹೆಚ್ಚಕಟ್ಟೆ ಇಲ್ಲ ಅವಳು. ಹ್ಞೂ ಒಂಥರ ಏನ ಅದಕ್ಕೆ ಅವಣ್ಣ ಎರಡನೇ ಸೆಟಪ್ ಮಾಡ್ಕೊಂತಾನೆ ಅನ್ಸುತ್ತೆ. ಏ ಹಂಗೇನೆಂದು ನೋಡಿಲ್ಲಮ್ಮ ನಾನೇನು. ಹ್ಞೂ ನಾನೇನೆಂದು ನೋಡಿಲ್ಲ. ಹ್ಞೂ ಇವತ್ತೇ ನೋಡಿದ್ದೀವ್ರು ಇಬ್ರು ಮಾತಾಡ್ತಾ ಇರೋದನ್ನ. ಏ ನಾನು ಅಬ್ಸರ್ವ್ ಮಾಡಿದ್ನೆ. ಹ್ಞೂ ನಿನ್ಗಿನ್ನೂ ಗೊತ್ತಿಲ್ಲ. ಹ್ಞೂ ಸುಬ್ಬಿ ಸುಬ್ಬಿ ಅಂತ ಹೇಳಿ ಶಿವಲಿಂಗಣ್ಣ ಚೆನ್ನಾಗಿ ಮಾತಾಡ್ಸುತ್ತೆ. ಹ್ಞೂ ನಾನು ಅಬ್ಸರ್ವ್ ಮಾಡಿದ್ನಿ. ಹ್ಞೂ ಅವಳು ಅಲ್ಲಿ ನಿಂತ್ಕೊಂಡು ಹಿಂಗೆ ಕಿಂಗ್ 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 ನೋಡ್ತಾಳೆ. ಶಿವಲಿಂಗಣ್ಣ ಅಲ್ಲೆಲ್ಲ ನಿಂತ್ಕೊಂಡಿದ್ರೆ ನೋಡ್ತಾಳೆ. ನಾನು ಅಬ್ಸರ್ವ್ ಮಾಡಿದ್ನಿ ನೋಡ್ಬೇಕಾದ್ರೆ. ಹ್ಞೂ ಇಬ್ಬರಾಳು ಹಂಗೆ ನಕ್ ನಗ್ತಾ ಇರ್ತಾರೆ. ಇವಾಗ ನೋಡಿದೆ ಏನು ಟೈಮ್ ಹುಡಿಕೊಂಬರೋಳಂಗೆ ಹುಡಿಕೊಂಬಂದವಳೆ ಶಿವಲಿಂಗಣ್ಣ ನೋಡಕ್ಕೆ. ಹ್ಞೂ ನೋಡ ಹಂಗೆ ಅಬ್ಸರ್ವ್ ಮಾಡ್ಬೇಕಾರೆ ಇವರಿಬ್ರ ಮಧ್ಯೆ ಏನೋ ನಡೀತೈತೆ ಕಣಿ. ಹ್ಞೂ ಏನು ನಡೀತಾ ಇಲ್ಲ ಅಂದ್ರೂ ಸ್ಮೈಲ್ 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 ಆಗ್ತೈತಿ. ಏ ಅವಳು ಮಾತಾಡ್ಸಲ್ವಲ್ಲ ಸರಿಯಾಗಿ ಮನೆ ಶಿವಲಿಂಗಣ್ಣ ಅಂತ ಬರೀ ಹಿಂಗೆ ಬರೀ ಅಲ್ಲೂ ಇಲ್ಲೂ ಬಿಲ್ಡಪ್ ಕೊಟ್ಕೊಂಡು ಅಲ್ಲೂ ಇಲ್ಲೂ ಓಡಾಡ್ತಾಳಲ್ಲ. ಅದಕ್ಕೆ ಶಿವಲಿಂಗಣ್ಣ ಎಲ್ಲನ ಎರಡನೇ ಸೆಟಪ್ ಮಾಡ್ಕೊಂತ ಇರ್ಬೇಕು. ಹ್ಞೂ ಏ ಬಿಡತ್ತ ಇವಳ್ದು ಯಾವಾಗಲೂ ಇದ್ದಿದ್ದೇನೆ, ನಾನು ಯಾವ್ದಾನ ಒಂದು ನೋಡ್ಕೊಂಬನ ಅಂತೇಳಿ. ಪಾಪ ಅಣ್ಣ ಈ ಸರ್ಸ ಅಂತ ಅವಾಗ ಸುಮ್ಮನೆ ಅಲ್ಲೂ ಇಲ್ಲೂ ಇತ್ತು. ಹ್ಞೂ ಇವಾಗ ನೋಡು ಪಾಪ ಅಣ್ಣಿಂದು ಅಂತಾರೆ. ಹ್ಞೂ ಏ ಹೋಗು ಇವಳು ಸುಮ್ಮನಿರ ನಂಬಲ್. ಅಲ್ಲಿ ಎನ್ ಎಸ್ಲೇನೆ ಬೇಲ್ ಕೊಡಾರಂತಿ. ಹ್ಞೂ ಪೊಲೀಸ್ನವ್ರ ತಾಗೆ ಮಾತಾಡಕ್ಕೆ ಹೋದ್ರೆ ಎಡ್ಡಮ್ ಸಡ್ಡಮ್ ಪೊಲೀಸ್ನವ್ರು ಬಿಡ್ತಾರೆ. ಹ್ಞೂ ಹಂಗೆ ಹಿಂಗೆ ಅಂತ ಮಾತಾಡಾಳಂತೆ. ಅವಳ ಎಣ್ಣೆ ಮಾರಿರೋದೇನೆ ಐವತ್ತು ಸಾವಿರ ದುಡ್ಡು ಇತ್ತಂತೆ, ಅದ್ರಾಗೇನೆ ಬಿಡಿಸ್ಕೆ ಬರ್ತಾರಂತೆ ಇವಾಗ. ಹ್ಞೂ ಭಾಳ ಕಷ್ಟ ಅಂತೆ ಅಂತ ಕೇಸ್ ಸಿಕ್ಕಾಕೊಂಡ್ರೆ. ಮತ್ತೆ ಭಾಳ ಕಷ್ಟ ಅಂತ ಸಿಕ್ಕಾಕೊಂಡ್ರೆ. ಹ್ಞೂ ತಡಿ ನಾನು ಹ್ಞೂ ಬರಲಿ ಈ ಸುಬ್ಬಲಕ್ಷ್ಮಿ ವಿಷಯನೂ ಹ್ಞೂ ಈ ಶಿವಲಿಂಗಣ್ಣ ವಿಷಯ ಗೊತ್ತಾಗಬೇಕು. ಅವಾಗ ನೋಡ್ಬೇಕು ಅವಳನ್ನ. ಹ್ಞೂ ನಾ ಒಂದಿಟ್ಟು ಎತ್ತಿಕ್ಬೇಕಿದ್ನ. ಹಾಂ ಎತ್ತಿಕ್ಕಿರ್ ಗೊತ್ತಾಗುತ್ತೆ. <laughs> ನನಗೆ ಹಂಗೆ ಅನ್ನಿಸ್ತೈತೆ. ಅವಳನ್ನ ನೋಡಿ ಅಬ್ಸರ್ವ್ ಮಾಡಿ ಸುಬ್ಬಿನ ಹಿಂಗೆ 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 ಕಿನ್ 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 ನೋಡ್ತಿರ್ತಾಳಲ್ಲ ಅವ್ರ ಮತ್ತೆ ನಿಂತ್ಕೊಂಡು ಅಂಗಡಿ ಕಡೆಗೆ ನೋಡ್ತಿರ್ತಾಳೆ. ಹ್ಞೂ ಇವಣ್ಣೆ ಮಟೆ ಪಟೆ ಇದಾವೆ ಇವೆಲ್ಲ ಸ್ಟಾರು ಸೂಪರು ವಿಮಲ್ಲು ಎಂಥ ಬಾಯ್ಕಕ್ಕೆ ಮೇಲೆ ಹೋಗ್ತಾವೆ ಅಂತ ತಕ್ಕೊಂಡಿರುತ್ತಲ್ಲ ಅಂಗಡಿ ತಕ್ಕಾಗ್ಲೆಲ್ಲ ಬಗ್ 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 ನೋಡ್ತಿರ್ತಾಳೆ ಅಂಗಡಿ ತಾಗಿ. ಹ್ಞೂ ಅಂಗಡಿ ತಕ್ಕೆ ನೋಡ್ತಿರ್ತಾಳೆ ಅಂಗಡಿ ಕಡೆಗೆ ಯಾವಾಗ್ಲೂ. ಆಗ್ಲೆಲ್ಲ ಒಂದು ರೂಪಾಯಿ ತಗೊಂಡು ಯಾಕನ ತರಕ್ಕೆ ಹೋಗೋದು. ಹ್ಞೂ ಚಾಕ್ಲೇಟ್ ಪಾಕ್ಲೇಟ ನೋಡ್ಬತ್ತೆ ಅಬ್ಸರ್ವ್ ಮಾಡು. ನಾನು ಆಲೆ ಅಬ್ಸರ್ವ್ ಮಾಡೀನಿ. ಹ್ಞೂ ಬೋಲ್ ಅಬ್ಸರ್ವ್ ಮಾಡೀನಿ ನಾನು ಆಲೆ ಶಿವಲಿಂಗಣ್ಣನೇ ಹಂಗೆ ಮಾತಾಡೋತಿಳ್ತಾಗೆ ಸುಬ್ಬಿ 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 ಅಂತಿರುತ್ತೆ. ಹ್ಞೂ ಸುಬ್ಬಿ ನೋಡೋಣ ಹೇಳು. ಪಾಪ ಅಲ್ಲೂ ಇಲ್ಲೂ ಓಡಾಡಕ್ಕೆ ಇವಾಗ ಬೇರೆ ಜೈಲ್ಗೆ ಹೋಗ್ಯವಳೆ. ಹ್ಞೂ ಪಾಪ ನಮ್ಮ ಶಿವಲಿಂಗಣ್ಣಗಂತೂ ಯಾರು ಇಲ್ಲ. ಅದಕ್ಕೆ ಅವಣ್ಣ ಎಳ್ಳೆ ಸೆಟಪ್ ಮಾಡ್ಕೊಂಬಕ್ ನೋಡ್ತಾ ಐತಿ. ಹ್ಞೂ ಸುಬ್ಬಿ ಬೇರೆ ಏಳು ಏಳು ಸುಬ್ಬಿನೂ ಏಳು ಚೆನ್ನಾಗಿ ಮಾತಾಡಿಸ್ತಾಳೆ ಮಾಮ ಮಾಮ ಅಂತ ಹೇಳಿ. ಹ್ಞೂ ಅದಕ್ಕೇನೆ ಎಳ್ಳೆ ಸೆಟಪ್ ಮಾಡ್ಕೊಂಬಕ್ಕೆ ಟ್ರೈ ಮಾಡ್ತಾ ಐತಿ. ಹ್ಞೂ ನೋಡ ಇನ್ನು ಏನೇನಾಗ್ಬೋದು ಅಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ನಮ್ಮ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.